ಮೋಸ ಹೋಗೋರು ಇರೋ ತನಕ ಮೋಸ ಮಾಡೋರು ಇರ್ತಾರೆ ಅನ್ನೋ ಮಾತಿದೆ. ಆದರೆ ನಾವು ಹೆಂಗಿರಬೇಕು ಅಂದರೆ, ಮೋಸ ಮಾಡೋಕ್ಕೆ ಬಂದಿರ್ತಾರಲ್ಲ ಅವರಿಗೆ ಮೋಸ ಮಾಡಿ ನಾವು ಮುಂದೆ ಹೋಗಬೇಕಾಗತ್ತೆ. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲನ್ನು ತಗೊಂಡು ಬಂದಿದ್ದೀನಿ, ನನ್ನದೇ ಎಕ್ಸ್ಪೀರಿಯೆನ್ಸು. ಆಮೇಲೆ ಬ್ಯಾಂಕ್ ಡೀಟೇಲ್ಸ್ ಕೂಡ ತೋರಿಸ್ತೀನಿ. ಏನಿದು ದೊಡ್ಡ ಸ್ಕ್ಯಾಮ್, ಇತ್ತೀಚೆಗೆ ಬಂದಿರೋ ಹೊಸ ಸ್ಕ್ಯಾಮ್ ಅಂದರೆ, ರಿವ್ಯೂ ಕೊಡಿ ಸರ್, ನಿಮಗೆ ದುಡ್ಡು ಬರುತ್ತೆ. ಸೀರಿಯಸ್ಲಿ ರಿವ್ಯೂ ಬರೆದು ಕೊಟ್ಟರೆ ದುಡ್ಡು ಕೊಡ್ತೀರಾ? ಎಷ್ಟು ಕೊಡ್ತೀರಾ? ದಿನಕ್ಕೆ ನೀವು ಕನಿಷ್ಠ ಒಂದರಿಂದ ಎರಡು ಸಾವಿರ ದುಡಿಬೋದು. ದಿನಕ್ಕೆ ಒಂದರಿಂದ ಎರಡು ಸಾವಿರ. ಎಷ್ಟು ರಿವ್ಯೂ ಕೊಡಬೇಕು? ಜಸ್ಟ್ ಮೂವತ್ತು ರಿವ್ಯೂ ಕೊಟ್ಟರೆ ಸಾಕು. ಆ ರಿವ್ಯೂಗಳನ್ನು ನಾವೇ ಬರ್ಕೊಡ್ತೀವಿ. ನಿಮ್ಮದೊಂದು ಅಕೌಂಟ್ ಕ್ರಿಯೇಟ್ ಮಾಡಿ, ಕ್ರಿಯೇಟ್ ಆಗಿರೋ ಅಕೌಂಟಿಗೆ ನಾವು ಕೊಟ್ಟ ರಿವ್ಯೂಗಳನ್ನು ಸಬ್ಮಿಟ್ ಮಾಡಿ ಅಷ್ಟೆ. ಆಮೇಲೆ ಮನೇಲಿ ಕೂತ್ಕೊಂಡು ಚಕಾಚಕ್ ಚಕಾಚಕ್ ದುಡ್ಡೆಣಿಸಿ ಅಂತ ಹೇಳ್ತಾರೆ. ಇಂಥವರು ಎಲ್ಲಿ ಪರಿಚಯ ಆಗ್ತಾರೆ? ಸಾಮಾನ್ಯವಾಗಿ ಟೆಲಿಗ್ರಾಮಲ್ಲಿ. ಟೆಲಿಗ್ರಾಮ್ ಅನ್ನೋದು ಒಂಥರ ಅಬ್ಬೆಪಾರಿ ಜಾಗ, ಅದು ಯಾರು ಬೇಕಾದ್ರೂ ಬಂದ್ಬಿಡ್ತಾರೆ, ಸಂತೆ. ನನಗೆ ಒಬ್ಬಳು ಪರಿಚಯ ಆದ್ಲು, ಹೆಸರು Kaira. Kaira Kaira K A I R A. ಬೇರೆ ಸ್ಪೆಲ್ಲಿಂಗು ಬೇರೆ ಸೌಂಡಿಂಗು ಕಲ್ಪನೆ ಮಾಡ್ಕೋಬೇಡಿ. ಕೈರಾ ಪರಿಚಯ ಆಗಿ ನಿಮಗೆ ಆನ್ಲೈನ್ ಜಾಬ್ ಮಾಡೋ ಇದಿದೆಯಾ, ನೀವು ಎರಡರಿಂದ ಮೂರು ಸಾವಿರ ಒಂದು ತಾಸಲ್ಲಿ ಎರಡು ತಾಸಲ್ಲಿ ದುಡಿಬೋದು, ಇಂಟ್ರೆಸ್ಟ್ ಇದೆಯಾ ಅಂತ ಕೇಳ್ತಾರೆ. ನೋಡೇ ಬಿಡೋಣ ಇವ್ರದ್ದು ಯಾವುದು ಥರ ಒಂದು ಸ್ಕ್ಯಾಮು ಅಂತ ಗೊತ್ತಾಗಬೇಕಲ್ಲ. ಹಾಗಾಗಿ ಹ್ಞೂ ಇದೆ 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 ಅಂತ ಹೇಳಿದಾಗ, ಸರಿ ನಮ್ಮದೊಂದು ಏಜೆಂಟು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ ಟೆಲಿಗ್ರಾಮಲ್ಲೇ ಇನ್ನೊಂದು ಅರ್ಧ ಗಂಟೆಯಲ್ಲಿ ಅಂತ ಹೇಳ್ತಾರೆ. ನಾವು ಅರ್ಧ ಗಂಟೆ ಕೂಡ ವೆಯ್ಟ್ ಮಾಡೋದು ಬೇಡ, ಜಸ್ಟ್ ಐದು ನಿಮಿಷಕ್ಕೆ ದಿವ್ಯಾ ಪಟೇಲ್ ಅಂತ ಹೆಸರು, ಡಿ ಪಿಲಿ ತುಂಬ ಮಿಡಲ್ ಕ್ಲಾಸು ಹಾಗೂ ಸಭ್ಯಸ್ಥ ಮನೆಯಿಂದ ಬಂದಂತಹ ಹುಡುಗಿಯ ಫೋಟೋ, ಪಾಪ ವರ್ಕಿಂಗ್ ವುಮನ್ನು ಅಥವಾ ಈ ಹೌಸ್ ವೈಫ್ ಆಗಿ ಏನೋ ದುಡಿತಾ ಇದ್ದಾಳೆ ಅನ್ನೋ ಥರದಲ್ಲಿ. ಈ Telegram D P Telegram use ಮಾಡೋರಿಗೆ ಗೊತ್ತಿರುತ್ತೆ, ಟೆಲಿಗ್ರಾಮನ್ನು ಡಿ ಪಿಲಿ ಹಳೇದು ಯಾವ್ದು ಹಾಕಿದ್ರು ಅಂತ ನೋಡ್ತಾ ಹೋಗ್ಬೋದು. ಸೊ ಎಲ್ಲ ಫೋಟೋದಲ್ಲೂ ಕೂಡ ಅದೇ ಜೆನ್ಯೂನ್ ಪರ್ಸನ್ ಅಂತ ಕಾಣ್ತಾರೆ. ಹಾಗಾಗಿ ಅವ್ರ ಹತ್ರ ಚಾಟ್ ಮಾಡೋಕ್ಕೆ, ಅವರು ನಮ್ಮ ಹತ್ರ ಚಾಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ನಿಮಗೆ ಇಂಟ್ರೆಸ್ಟ್ ಇದೆ ಅಂತ ಕೈರಾ ಹೇಳಿದ್ರು, ಅವ್ರಿಗೋಸ್ಕರ ನಿಮಗೆ ಅಸಿಸ್ಟ್ ಮಾಡೋಕ್ಕೆ ಬಂದಿದ್ದೀನಿ, ಹೇಗಿರುತ್ತೆ ಹೇಗೆ ಅಂತ. ಆಮೇಲೆ ನಾನು ಕ್ಯೂರಿಯಾಸಿಟಿಲಿ ಕೇಳಿದೆ, ಹೌದು ಏನಿದು ಜಾಬು ಸರ್, ರಿವ್ಯೂ ಕೊಡಿ ಸರ್, ನಾವು ದುಡ್ಡು ಕೊಟ್ಬಿಡ್ತೀವಿ. ಆಶ್ಚರ್ಯ, ರಿವ್ಯೂ ಬೇರೆ ಅವರೇ ಕೊಡ್ತಾರಂತೆ. ಏನಿದು ಟ್ರಾವೆಲೋಸಿಟಿ ಅಂತ ಏನೋ ಒಂದು ವೆಬ್ಸೈಟು, ಅದರಲ್ಲಿ ಒಂದು ಲಿಂಕನ್ನು ಕಳಿಸ್ತಾರೆ. ನಾವು ಆ ವೆಬ್ಸೈಟಿಗೆ ಫಸ್ಟು ರಿಜಿಸ್ಟರ್ ಆಗಬೇಕು. ನನಗೆ ಧೈರ್ಯ ಇಲ್ಲ, ಯಾವುದ್ಯಾವುದೋ ಲಿಂಕ್ಗಳನ್ನ ಒತ್ತಬೇಡಿ ಅಂತ ಇವಾಗಂತೂ ಫೋನ್ ಮಾಡಿದ್ರಂತೂ ಹೇಳೋಕ್ಕೆ ಶುರು ಮಾಡಿದ್ದಾರೆ, ಎಲ್ಲ ಕಡೆ awareness ಇದೆ. ಏನು ಮಾಡೋಣ, ಅವ್ರು ಕೊಟ್ಟಿರೋ ಲಿಂಕು ಒಂದು ವೆಬ್ಸೈಟ್ ಓಪನ್ ಆಗುತ್ತಲ್ಲ, ಹಾಗಾಗಿ ಈ ನಾರ್ಮಲ್ ವೆಬ್ಸೈಟ್ ಅಲ್ಲದೆ ಇರೋದು, ಯೂಸರ್ ಅಲ್ಲದೆ ಇರೋದು, ಅದಕ್ಕೆ ಹೋಗಿ ನಮ್ಮ ಮೇಲ್ I D login ಇಲ್ಲದೆ ಇರೋ ವೆಬ್ಸೈಟಲ್ಲಿ ಓಪನ್ ಮಾಡಿದೆ. ಮಾಡ್ತಿದ್ದಂಗೆ ನಿಮ್ಮದು ಮೊಬೈಲ್ ನಂಬರು ಪಾಸ್ವರ್ಡ್ ಒಂದು ಸೆಟ್ ಮಾಡ್ಕೊಳ್ಳಿ, ಆಮೇಲೆ ರೆಫ್ರಲ್ ಕೋಡ್ ಅದನ್ನೊಂದು ಹಾಕ್ಕೊಳ್ಳಿ ಅಂತ ಹೇಳಿದ್ರು. ನಾನು ನನ್ನ ನಂಬರ್ ದೇವರಾಣೆ ಹಾಕೋಕ್ಕೆ ರೆಡಿ ಇಲ್ಲ. ಇದನ್ನ ಇಲ್ಲೇ ಡ್ರಾಪ್ ಮಾಡೋದ ಅಥವಾ ಮುಂದೆ ಹೋಗೋದ, ಬೇರೆ ನಂಬರ್ ಇಲ್ಲ ನಮಗೆ, ಒಂದೇ ಹಾರ್ಟು, ಒಂದೇ ನಂಬರು, ಒಂದೇ ಹೆಸರಿರೋದಕ್ಕೆ. ಹಾಗಾಗಿ ಏನು ಮಾಡಿದೆ, ಈ Reliance C D M A ಜಮಾನ ಇತ್ತಲ್ಲ, ಸ್ಮಾರ್ಟ್ಫೋನೆಲ್ಲ ಅಲ್ಲ ಅವಾಗಿನ್ನೂ ಏನೂ ಬಂದಿರಲಿಲ್ಲ. ಆ ಟೈಮಲ್ಲಿ ನಮ್ಮ ಅಪ್ಪಾಜಿ ನಂಬರ್ ಇತ್ತಲ್ಲ, ಅದು ನೆನಪಿತ್ತು, nine three seven nine one two eight five six zero. ನೋಡೋಣ ಇದನ್ನ ಹಾಕೋಣ ಅಂದ್ಕೊಂಡು ಹಾಕಿದೆ. ಹಾಕಿದ್ರೆ ಒ ಟಿ ಪಿನೂ ಬರೋಲ್ಲ, ಆ ಸಿಮ್ ಎಲ್ಲಿದೆ ಅಂತಲೇ ಗೊತ್ತಿಲ್ಲ, ಮೊಬೈಲ್ ಎಲ್ಲಿದೆಯೋ ಗೊತ್ತಿಲ್ಲ. ಹಾಗೆ ಒಂದು ಪಾಸ್ವರ್ಡ್ ಕ್ರಿಯೇಟ್ ಮಾಡಿದೆ, ಒಳಗಡೆ ಅಕೌಂಟ್ ಕ್ರಿಯೇಟ್. ನನಗೆ ಆಶ್ಚರ್ಯ ಆಗೋಯ್ತು, ಅರೆ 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 ಎಷ್ಟು ಚಂದ ಯಾಮಾರಿಸ್ತಾ ಇದ್ದಾರೆ ಅಂತ. ಆಮೇಲೆ ಮುಂದೇನು ಮಾಡಬೇಕು ಅಂತ ಕೇಳಿದೆ. ಈಗ ನಾವು ಒಂದಿಷ್ಟು ಪ್ಲೇಸ್ಗಳನ್ನ ಹೇಳ್ತೀವಿ ಸರ್, ಅಲ್ಲಿ ಕೊಡ್ತೀವಿ, ಜಸ್ಟ್ ಕ್ಲಿಕ್ ಮಾಡಿ ಪ್ರೊಸೀಡ್ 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 ಅಂತ ಮೂವತ್ತು ಸಲ ಕ್ಲಿಕ್ ಮಾಡಿದ್ರೆ, ನೀವು ಆಲ್ರೆಡಿ ರಿವ್ಯೂ ನಾವು ಫಿಲ್ ಮಾಡಿರ್ತೀವಿ, ಪ್ರೊಸೀಡ್ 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 ಅಂತ ನೀವು ಮಾಡಿದ್ರೆ ನಿಮ್ಮ ಅಕೌಂಟಿಗೆ ಏಳ್ನೂರ ಐವತ್ತರಿಂದ ಎಂಟುನೂರು ರೂಪಾಯಿ ಮೂವತ್ತು ಕ್ಲಿಕ್ಕಿಗೆ, ಆಲ್ಮೋಸ್ಟ್ ಮೂವತ್ತು ಸೆಕೆಂಡ್ಗೆ ಬಂದಿರುತ್ತೆ. ಅವು ನಂಗೆ ಡೌಟ್ ಬಂತು, ಇದು ಯಾವುದ್ಯಾವುದೋ ದೇಶ ಇದೆ, ನಾನು ಟ್ರಾವೆಲ್ ಮಾಡೋಕ್ಕೆ ಇಷ್ಟನೇ ಇಲ್ಲ, ಅಲ್ಲೆಲ್ಲೋ ಬುಕ್ಕಿಂಗ್ ಆದರೆ ಏನು ಕತೆ, ಎರಡು ನೈಟು ಮೂರು ಡೇ ಕಪಲ್ಸು ಇದೆಲ್ಲ ತೋರಿಸ್ತಾ ಇದೆ, ನಂತರ ಬೆಂಗಳೂರಿಂದ Boppanalli ಹೋಗೋಕೆ ದುಡ್ಡಿಲ್ಲ, ಫಾರಿನಿಗೆ ಬನ್ನಿ ಅಂತ ನಾಳೆ ಫೋನ್ ಮಾಡ್ರೆ ನಾನು ಎಲ್ಲಿಗೆ ಹೋಗಲಿ? ಇಲ್ಲ ಸರ್, ನೀವು ಟ್ರಾವೆಲರ್ ಅಲ್ಲ, ನೀವು ಆಲ್ರೆಡಿ ಹೋಗಿ ಬಂದಿದ್ದೀರಾ ಅನ್ನೋ ಥರ ನಮ್ಮ ಕಂಪ್ನಿಯಿಂದ ರಿವ್ಯೂ, ಇದು ಅವರಿಗೆ ಪ್ರಮೋಷನ್ನು ಮಾರ್ಕೆಟಿಂಗು ಅಂತ ಹೇಳ್ತಾರೆ. ಹೌದಾ ಸರಿ ಅಂದ್ಕೊಂಡು ನಂದೇನು ಹೋಗೋದಿದೆ, ನನ್ನ ನಂಬರ್ ನಂದಲ್ಲ, ಮೇಲ್ I D ಕೊಟ್ಟಿಲ್ಲ, ಇನ್ನೇನು ಹೋಗೋದಿದೆ ಅಂದ್ಕೊಂಡು ಕ್ಲಿಕ್ ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು. ಆಮೇಲೆ ದುಡ್ಡು ಹೆಂಗೆ ವಿಡ್ರಾ ಹೋಗುತ್ತೆ ಅಂತ ಕೇಳಿದೆ. ಅವಾಗ ನಿಮ್ಮದು ಬ್ಯಾಂಕ್ ಅಕೌಂಟು ಹಾಗೆ I F S C code ಇದನ್ನೊಂದು ಹಾಕಬೇಕಾಗುತ್ತೆ ಸಾರ್ ಅಂತ ಹೇಳಿದ್ರು. ಆಗ ಮತ್ತೆ ಡಗ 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 ಡಗ, ಸೀರಿಯಸ್ಲಿ ಹಾಕಿದ್ರೆ ಇದಾಗುತ್ತಾ? ಆಮೇಲೆ ಯೋಚನೆ ಬಂತು, ಎಂಥದ್ದೇ ಬ್ಯಾಂಕ್ ಅಕೌಂಟ್ ಸಿಕ್ಕಿದ್ರು, I F S C code ಸಿಕ್ಕಿದ್ರು, ಅಥವಾ ಏನೇ ನಮ್ಮದು ಡೆಬಿಟ್ ಕಾರ್ಡ್ ಸಿಕ್ಕಿದ್ರು, ಅದಕ್ಕೆ ಒ ಟಿ ಪಿ ಅಂತ ಒಂದು ಬರಲೇಬೇಕಲ್ಲ, ಒ ಟಿ ಪಿ ಬಂದಾಗ ನೋಡ್ಕೊಳ್ಳೋಣ. ಹಾಗಾಗಿ ಅಲ್ಪ ಸ್ವಲ್ಪ ದುಡ್ಡಿದ್ದ ಬ್ಯಾಂಕನ್ನು ನಾನು ಮುಟ್ಟಲೇ ಇಲ್ಲ. ನಾನು ಬೈಕ್ ತಗೊಂಡು ಬೈಕಿನ ಲೋನ್ ಇತ್ತಲ್ಲ, ಆ ಬ್ಯಾಂಕಲ್ಲಿ ಮೂರು ಮತ್ತೊಂದು ರೂಪಾಯಿ ಇರೋದೊಂದು ಅಕೌಂಟ್ ಇದೆ. ಆ ಅಕೌಂಟನ್ನು ಫಿಲ್ ಮಾಡಿದೆ, I F S C code ಕೊಟ್ಟೆ. ನಂಬ್ತೀರೋ ಬಿಡ್ತೀರೋ, ಇಪ್ಪತ್ತು ನಿಮಿಷದಲ್ಲಿ ಏಳ್ನೂರ ಚಿಲ್ಲರೆ ಅಮೌಂಟ್ ಬಂದು ಬಿದ್ದಿದೆ. ಅರೆ ಅರೆ ಇಷ್ಟೊಳ್ಳೆ ಕಂಪ್ನಿ ಬಗ್ಗೆ ನಾನು ಡೌಟ್ ಪಟ್ಬಿಟ್ನಲ್ಲ, ಛೇ, ನನಗೆ ಒಂದು ಏನಾದರೂ ಸ್ವಲ್ಪ ಇದೆಯಾ ಅಂದ್ಕೊಂಡೆ.
ಆಮೇಲೆಲ್ಲ ಆಯಿತು, ಕಂಗ್ರ್ಯಾಚುಲೇಷನ್ಸ್ ಎಲ್ಲ ಆಯಿತು. ಆ ದಿವಸ ನಿಮ್ಮನ್ನು ಮಾತೇ ಆಡಿಸಲ್ಲ. ಏನಕ್ಕೆ ಅಂದರೆ ನೀವು ಹತ್ತು ಜನರಿಗೆ ಹೇಳ್ಕೊಂಬಂದಿರ್ತೀರ, ಗುರು ಹಿಂಗೆ ಆಗೋಯ್ತು ಆಗೋಯ್ತು ಅಂತ. ಮಾರನೇ ದಿವಸ ಆ ದಿವ್ಯಾ ಪಾಟೀಲ್ ಮತ್ತೆ ಬರ್ತಾಳೆ. ಬಂದು, ಸರ್ ನಮ್ಮದು ಒಂದು ಗ್ರೂಪ್ ಇದೆ, ಅಫಿಷಿಯಲ್ ಗ್ರೂಪು, ಅಲ್ಲಿ ನಿಮ್ಮನ್ನು ಜಾಯಿನ್ ಮಾಡಿಸ್ತೀನಿ, ಅಲ್ಲೆಲ್ಲ ಇನ್ನೂ ಇನ್ನಷ್ಟು ಟ್ರೈನಿಂಗ್ಗಳಾಗ್ತವೆ ಅಂತ ಹೇಳ್ತಾರೆ. ಸರಿ, ಜಾಯಿನ್ ಮಾಡಿಸಿ, ಹೋಗೋದೇನಿದೆ ಅಂತ ಟೆಲಿಗ್ರಾಮ್ ಗ್ರೂಪು ನಂಬರಂತೂ ಎಲ್ಲರೂ ಶೇರ್ ಮಾಡಿರಲ್ಲ, ಟೆಲಿಗ್ರಾಮಲ್ಲಂತೂ ನನ್ನ ನಂಬರು ಕಾಣಿಸೋದೇ ಇಲ್ಲ. ಅದಾದಮೇಲೆ ಜಾಯಿನ್ ಮಾಡಿಸ್ತಾರೆ. ಅಲ್ಲಿ ನೋಡಿದ್ರೆ ಮೆಸೇಜ್ಗಳ ಪ್ರವಾಹ. ಇವಾಗ ಒಬ್ಬನು ಮುನ್ನೂರು ಡೆಪಾಸಿಟ್ ಮಾಡಿ ಏಳ್ನೂರು ಚಿಲ್ಲರೆ ಗೆದ್ದ ಅಂತ ಸ್ಕ್ರೀನ್ಶಾಟ್ ಹಾಕ್ತಾನೆ. ಎಸ್ ಎಸ್ ನಾನು ಇವತ್ತು ಗಳಿಸ್ದೆ ಅದೇ ಅಂತ. ನೆಕ್ಸ್ಟ್ ಒಬ್ಬನು ಹಾಕ್ತಾನೆ, ನಾನು ಇವತ್ತು ಹತ್ತು ಸಾವಿರ ರೂಪಾಯಿ ಇನ್ವೆಸ್ಟ್ ಮಾಡಿದೆ, ಹತ್ತು ಸಾವಿರಕ್ಕೆ ನನಗೆ ಇಷ್ಟು ರಿಟರ್ನ್ ಬಂದಿದೆ, ನಲವತ್ತು ಸಾವಿರ ಜಸ್ಟ್ ಒಂದು ತಾಸಿಗೆ ಅಂತ ಹೇಳ್ತಾನೆ. ನಿಮಗೆ ಶುರುವಲ್ಲಿ ಮೂವತ್ತು ಕ್ಲಿಕ್ ಕೊಡ್ತಾರಲ್ಲ, ಅದು ಕಂಪ್ನಿ ಕಡೆಯಿಂದ ಅಂತೆ. ಆಮೇಲೆ ನಿಮಗೆ ಮೂವತ್ತು ಕ್ಲಿಕ್ ಬೇಕು ಅಂದರೆ ಐದುನೂರು, ಅರವತ್ತು ಬೇಕು ಅಂದರೆ ಒಂದು ಸಾವಿರ, ಹೀಗೆ ಇಡೀ ದಿವಸ ಕೂತ್ಕೊಂಡು ನಂಗೆ ಸಾವಿರ ಕ್ಲಿಕ್ ಬೇಕು ರೀ, ನಾನೊಂದು ಐವತ್ತು ಸಾವಿರ ಹಾಕ್ತೀನಿ, ಐವತ್ತು ಸಾವಿರ ಹಾಕ್ತೀನಿ, ನಂಗೆ ಸಾವಿರ ಕ್ಲಿಕ್ ಬೇಕು, ಕ್ಲಿಕ್ ತಕ್ಕಂಗೆ ಐವತ್ತು ಸಾವಿರಕ್ಕೆ ಒಂದು ಲಕ್ಷದ ಮೂವತ್ತು ಸಾವಿರನ ಏನೋ ಒಂದು ರಿಟರ್ನ್ ಬೇಕು ಅಂತೆಲ್ಲ ಅಲ್ಲಿ ದುಡ್ಡು ಹಾಕೋರು ಥರ ಪೋಸ್ ಕೊಡೋರು ಇರ್ತಾರೆ. ಅದನ್ನು ನೋಡಿ ಯಾಮಾರಿದ್ರು ಮುಗೀತು, ಡೆಪಾಸಿಟ್ ಮಾಡಿದ್ರು ಮುಗೀತು. ಶುರುವಲ್ಲಿ ಅವರಿಂದ ಏಳ್ನೂರ ಚಿಲ್ಲರೆ ಎಬ್ಬಿಸ್ಕೊಂಬಂದು ಅವರಿಗೆ ಟಾಟಾ ಬಾಯ್ ಬಾಯ್ ಹೇಳಿದ್ನಲ್ಲ, ಅಲ್ಲಿಗೆ ಆ ವ್ಯವಹಾರ ಕ್ಲೋಸ್ ಆಯಿತು. ಸೊ ಸ್ಕ್ಯಾಮ್ ಮಾಡೋಕ್ಕೆ ಬಂದಿದ್ದರು, ನಾನೆಲ್ಲ ಕೇಳಿಸ್ಕೊಂಡೆ, ಹೇಳ್ದಂಗೆ ಮಾಡಿದೆ. ಯಾವುದೇ ಈ ಆ್ಯಕ್ಟಿವ್ ಇರೋ ನಂಬರ್ನೋ ಮೇಲ್ I ಡಿನೋ ಕೊಡದೇನೆ ಅವರಿಂದ ಏಳ್ನೂರ ಎಂಬತ್ತು ರೂಪಾಯಿ ಹಾಕಿಸ್ಕೊಂಡು ರಾತ್ರಿಗೇನೋ ಒಂದು ವ್ಯವಸ್ಥೆ ಮಾಡಿಕೊಂಡು ಆರಾಮಾಗಿದ್ದೀನಿ. ಹೀಗಾಗಿ ಸ್ಕ್ಯಾಮ್ ಮಾಡೋರ ಬಗ್ಗೆ ತುಂಬ ಎಚ್ಚರವಾಗಿರಿ. ಯಾಕೆಂದರೆ ದುಡ್ಡು ನೀವು ಕಷ್ಟಪಟ್ಟು ದುಡ್ದಿದ್ದೀರ, ಯಾರ ಮನೆಗೂ ಬಿಟ್ಕೊಡೋ ಮಾತೇ ಇಲ್ಲ. ಹೀಗೆ ಇನ್ನೊಂದಿಷ್ಟು ಸ್ಕ್ಯಾಮ್ಗಳ ಬಗ್ಗೆ ಹೇಳೋದಿದೆ, ಟೈಮ್ ಬಂದಾಗ ಮತ್ತೆ ಸಿಗೋಣ.